Bro, ಇವನು ತರ್ಟಿ ಫೈವ್ ತೌಸಂಡ್ ಸೈಕಲ್ ತಗೊಂತೀರಿ ಅಂತಿದ್ದಾರೆ.
ಅದಕ್ಕೆ ಯಾಕೆ ಬ್ರೋ ಹೊಡಿತಾ ಇದ್ದೀರಾ? ಬನ್ನಿ, ನಾನು ನೈನ್ ನೈಂಟಿ ನೈನ್ಗೆ ಕೊಡ್ತೀನಿ.
ಅಯ್ಯೋ, ಏನ್ ಈ ಜಾಗದಲ್ಲಿ ಇಷ್ಟೊಂದು ಕಮ್ಮಿಗೆ ಸೈಕಲ್ ಸಿಗ್ತಿದೆ? ಅಪ್ಪ ಬಾಪ, ಒಂದ್ ಕಡೆಗೆ ಹೋಗಿ ಬರೋಣ ಬಾ, ಬೇಗ ಬಾ. ಬಾ ಬಾರಪ್ಪ, ಹಿಂಗ್ ಹೋಗಿ ಹಿಂಗ್ ಬರೋಣ. ಕುತ್ಕೋ ಕುತ್ಕೋ.
ಕೆಲಸ ಆಯ್ತು ನನಗೆ.
ಅಪ್ಪ ಬಾರಪ್ಪ, ಇಲ್ಲೇ ಒಂದ್ ಸರ್ಪ್ರೈಸು.
ಇಲ್ಲಿಗೆ ಯಾವಾಗ ಕರ್ಕೊಂಬಂದೆ?
ಇರಪ್ಪ, ನಾನು ಹೇಳ್ತೀನಿ. ಅಪ್ಪ ಬಾಪ, ಇದೆಲ್ಲ ಒಳ್ಳೊಳ್ಳೆ ಸೈಕಲ್ ಸಿಗುತ್ತೆ, ಒಂದು ಕೊಡ್ಸು ಬಾಪ. ಆಯ್ ಬ್ರೋ, ನಂಗೆ ಒಳ್ಳೆ ಸೈಕಲ್ ಬೇಕು. ನಿಮ್ ವಿಡಿಯೋಸ್ ನೋಡ್ಕೊಂಡ್ ಬಂದಿದ್ದೀನಿ, ಒಳ್ಳೆ ಚೆನ್ನಾಗಿರೋ ಸೈಕಲ್ ಬೇಕು ನಂಗೆ.
ಅಷ್ಟೇ ತಾನೇ ಬ್ರೋ, ಬನ್ನಿ ಬ್ರೋ, ನಿಮ್ಗೆ ಒಳ್ಳೆ ಸೈಕಲ್ ತೋರಿಸ್ತೀನಿ ನಿಮ್ಗೆ. ಬೈ, ಇದ್ ಬೇಕಾ?
ಬೇಡ.
ಇದು ಬೈ?
ಬೇಡ.
ಇದು?
ಬೇಡ.
ಇದ್ ನೋಡಿ ಬೈ.
ಬೇಡ, ನಾನು ವಿಡಿಯೋ ಅಲ್ಲಿ ಟಿ ರೆಕ್ಸ್ ಪ್ಲಸ್ ನೋಡಿದೀನಿ, ಅದೇ ಬೇಕು.
ಅದೇ ಬೇಕಾ ಬೈ? ಟಾಪ್ ಎಂಡ್ ಮಾಡಲ್, ಬನ್ನಿ ಬೈ. ನೋಡಿ ಬ್ರೋ, ನೀವು ಹೇಳಿ cycle T Rex plus, inbuilt screen, alloy frame, lock in lock suspension, weightless by.
ಇದೇ ಕೊಡಿ ಬೈ ನಂಗೆ, ಇದೇ ಫೈನಲ್.
ಓಕೆ ಬೈ, ಕೊಟ್ಬಿಡೋಣ ಬನ್ನಿ ಬೈ, ಬಿಲ್ ಮಾಡಿಸ್ಬಿಡೋಣ. ತಗೊಳ್ಳಿ ಬೈ ಬಿಲ್ ಇದು. ನಮ್ ಕಡೆನೇ ನಿಮ್ಗೆ ಫ್ರೀ ಆಕ್ಸೆಸರೀಸ್ ಕೊಡ್ತೀನಿ, ಬನ್ನಿ ಬೈ. ತಗೊಳ್ಳಿ ಬೈ, ಒಂದ್ ಸ್ಮಾರ್ಟ್ ವಾಚ್.
ಇಷ್ಟೇನಾ?
ಒಂದ್ ಲೈಟ್ ವಿತ್ ಹಾರನ್ನು.
ಇಷ್ಟೇ?
ತಗೊಳ್ಳಿ ಬೈ, ಹೆಲ್ಮೆಟ್ ಒಂದು.
ಇಷ್ಟೇನಾ?
ತಗೊಳ್ಳಿ ಬೈ, ಪಂಪ್ ಒಂದು.
ಓ.
ಹೆವಿ ಲಾಕು ರ್ಯಾಲೆದು.
ಇಷ್ಟೇನಾ?
ಇನ್ನ ಮಾಡ್ಕೊಡ್ತೀನಿ ಬೈ, ಸೈಕಲ್ಗೆ ಒಂದು ಸೀಟ್ ಕವರ್ ಹಾಕೊಡ್ತೀನಿ. ಎಂಜಾಯ್ ಬೈ.
ಬಿಡಿ ಬೈ, thank you.
ಒಂದು ಫ್ರೀ ಡೆಲಿವರಿ ಬೈ ನಿಮ್ಗೆ.